Audio Jungle.
ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವೀರಶೈವ ಲಿಂಗಾಯತ ಪ್ರತ್ಯೇಕವಾಗಿ ಹೋಗಬೇಕೋ ಅಥವಾ ವೀರಶೈವ ಲಿಂಗಾಯತ ಹೋಗಬೇಕೋ ಎಂಬ ಗೊಂದಲ ನಿನ್ನೆ ಮೊನ್ನೆಯದಲ್ಲ. ಈ ಗೊಂದಲ ನಿವಾರಣೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತದಾನ ಪ್ರಕ್ರಿಯೆ ನಡೆಸುವ ಮೂಲಕ ಗೊಂದಲಕ್ಕೆ ಪರಿಹಾರ ದೊರಕಿಸಬೇಕು ಎಂದು ನಿಡುಮಾಮಿಡಿ ಮಠದ ಶ್ರೀ ವೀರಭದ್ರ ಚೆನ್ನಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ಸಲಹೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಹುಪಾಲು ಜನತೆ ವೀರಶೈವ ಲಿಂಗಾಯತ ಒಂದಾಗಿ ಹೋಗುವ ಬಯಕೆ ಹೊಂದಿದ್ದರೆ, ಇನ್ನೂ ಕೆಲವರು ಪ್ರತ್ಯೇಕ ಲಿಂಗಾಯತ ಧರ್ಮ ಇರಲಿ ಎಂಬ ವಾದ ಮಾಡುವುದುಂಟು ಎಂದರು. ಈ ವಿವಾದ ಅನೇಕ ಶತಮಾನಗಳಿಂದ ಚರ್ಚಿತವಾಗುತ್ತಾ ಗೊಂದಲದಲ್ಲಿ ವಿಷಯವಾಗಿ ಪುನರಾವರ್ತನೆಯಾಗುತ್ತಲೇ ಇದೆ. ದೀರ್ಘಕಾಲದ ವೀರಶೈವ ಲಿಂಗಾಯತ ಮಹಾಸಭೆ ಈ ಸಮಸ್ಯೆ ನಿವಾರಿಸಬೇಕಿತ್ತು. ಕೇಂದ್ರ ಸರ್ಕಾರ ಜಾತಿ ಗಣತಿ ಆರಂಭಿಸುವ ವೇಳೆಗಾದರೂ ಈ ಜೀವಂತ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಿಷ್ಪಕ್ಷಪಾತವಾಗಿ ಕೈಗೊಳ್ಳಬೇಕು. ವೀರಶೈವ ಹಾಗೂ ಲಿಂಗಾಯತ ಗುರು ವರ್ಗ, ವಿರಕ್ತಿ ಮಠಾಧೀಶರನ್ನು, ಧಾರ್ಮಿಕ ವಿದ್ವಾಂಸ ಚಿಂತಕರನ್ನು, ಜನಪ್ರತಿನಿಧಿಗಳ, ಮಾಜಿ ಶಾಸಕರ ಹಾಗೂ ಸಮಾಜಗಳ ಖ್ಯಾತನಾಮರ ಸಭೆ ನಡೆಸಿ ಮತದಾನ ಏರ್ಪಡಿಸಿ ಅವರ ಅಭಿಪ್ರಾಯ ಮತದಾನ ರೂಪದಲ್ಲಿ ಪಡೆದು ಬರುವ ಫಲಿತಾಂಶ ಆಧರಿಸಿ ಸರ್ವರು ಒಪ್ಪಬೇಕು ಎಂದು ಸಲಹೆ ನೀಡಿದರು. ಮೈಸೂರು ದಸರಾ ನಾಡಹಬ್ಬ. ಸಾಧಕರೇ ಯಾರೇ ಇರಲಿ, ನಾಡು ನುಡಿಗೆ ಕೊಡುಗೆ ನೀಡದ ಯಾವ ಸಾಧಕರೇ ಇರಲಿ, ಅವರು ಉದ್ಘಾಟನೆ ಮಾಡಲಿ, ಅದಕ್ಕೆ ವಿರೋಧ ವ್ಯಕ್ತವಾಗಬಾರದು. ಹಿಂದೂ, ಮುಸ್ಲಿಂ, ಜೈನ್ ಹೀಗೆ ಯಾರೇ ಇರಲಿ ಅವರು ಸಾಧಕರೇ. ಹೀಗಾಗಿ ಈ ವಿಷಯದಲ್ಲಿ ವಿರೋಧ ಬೇಡ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಒಂದಿಷ್ಟು ಜನ ವಿದ್ಯಾವಂತರು, ನಗರ ಪ್ರದೇಶಗಳಲ್ಲಿರುವ ಮಧ್ಯಮ ವರ್ಗದ ಜನರು, ಇಲ್ಲ ನಾವು ಪ್ರತ್ಯೇಕವಾಗಿ ಹೋಗಬೇಕು ಅಂತ ಅವರವರದೇ ಕಾರಣಗಳಿಗಾಗಿ ಅವರ ಅಭಿಪ್ರಾಯಗಳನ್ನು ಮಂಡಿಸ್ತಾ ಇದ್ದಾರೆ ಈಗ. ಅದಕ್ಕೆ ಈ ವಿವಾದ ಇಂದಿಂದಲ್ಲ, ನನ್ನ ಗಮನಕ್ಕೆ ಬಂದ ಹಾಗೆ 80ನೇ ಇಸ್ವಿ ನನಗೆ ಬಹಳ ಸ್ಪಷ್ಟವಾಗಿ ಆ ಕಾಲಮಾನದ ಘಟನಾವಳಿಗಳು ನೆನಪಿದೆ. 80ನೇ ಇಸ್ವಿಯಿಂದ ಇದು ಚರ್ಚೆ ಆಗ್ತಾನೇ ಇದೆ. ಒಂದು ಗೊಂದಲದ ವಿಷಯವಾಗಿ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾನೇ ಇದೆ.
ಈ ಗೊಂದಲ ಗೂಡಾಗಿರ್ತಕ್ಕಂಥ ಈ ವಿಷಯವನ್ನು ಇಷ್ಟು ದೀರ್ಘಕಾಲ ಮುಂದುವರಿಸಬಾರ್ದಾಗಿತ್ತು. ವೀರಶೈವ ಮಹಾಸಭೆ ಇವತ್ತು ವೀರಶೈವ ಲಿಂಗಾಯತ ಮಹಾಸಭೆ ಅಂತೇಳಿ ಪುನರ್ನಾಮಕರಣ ಆಗಿರ್ತಕ್ಕಂಥ ಒಂದು ಸಂಘಟನೆ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಪಡಬೇಕಾಗಿತ್ತು. ಅಷ್ಟೇ ಅಲ್ಲ, ಬರುವ ಕೇಂದ್ರ ಸರ್ಕಾರದಿಂದ ಜಾತಿ ಜನಗಣತಿ ಏನು ನಡೆಯುತ್ತಲ್ಲ, ಆ ಹೊತ್ತಿಗಾದರೂ ಕೂಡ ಈ ಒಂದು ಜೀವಂತ ಸಮಸ್ಯೆಯನ್ನು ಬಗೆಹರಿಸಿ ಪರಿಹಾರ ಕಂಡುಕೊಳ್ಳುವಂಥ ಒಂದು ಪ್ರಯತ್ನವನ್ನು ವೀರಶೈವ ಲಿಂಗಾಯತ ಮಹಾಸಭೆ ನಿಷ್ಪಕ್ಷಪಾತವಾಗಿ ಮತ್ತು ಪ್ರಾಮಾಣಿಕವಾಗಿ ಅದನ್ನು ಮಾಡಬೇಕಾಗ್ತದೆ ಅಂತ. ಏನದು, ಯಾವ ರೀತಿ ಆ ಸಂಸ್ಥೆ ಮಾಡಬಹುದು ಈ ವಿಷಯವಾಗಿ ಅಂದರೆ, ವೀರಶೈವ ಲಿಂಗಾಯತ ವ್ಯಾಪ್ತಿಯ ಒಳಗೆ ಬರುವಂಥ ಗುರುವರ್ಗ ಮತ್ತು ವಿರಕ್ತ ವರ್ಗದ ಸ್ವಾಮೀಜಿಗಳನ್ನು ಮತ್ತು ಎಲ್ಲ ಹಾಲಿ ಮತ್ತು ಮಾಜಿ ರಾಜಕಾರಣಿಗಳನ್ನು, ರಾಜಕೀಯ ನಾಯಕರನ್ನು, ಈ ಧರ್ಮದ ವ್ಯಾಪ್ತಿಯ ಒಳಗೆ ಬರುವ ವಿದ್ವಾಂಸರು, ವಿಮರ್ಶಕರು, ಸಾಹಿತಿಗಳು, ಚಿಂತಕರು, ಹೋರಾಟಗಾರರು ಇವರನ್ನು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಅವ್ರದ್ದೊಂದು ಪಟ್ಟಿ ಮಾಡಿ, ಪಟ್ಟಿ ಸಿದ್ಧನೇ ಇದೆ, ಏನು ಕಷ್ಟ ಅಲ್ವೇ ಇಲ್ಲ. ಮತ್ತು ಸಮಾಜದೊಳಗಿನ ಪ್ರತಿಷ್ಠಿತ ವೈದ್ಯರು, ಅಂದರೆ ಖ್ಯಾತನಾಮರಾದಂಥ ವಕೀಲರು, ವೈದ್ಯರು, ಇಂಜಿನಿಯರ್ಗಳು, ಬೇರೆ ಬೇರೆ ಕ್ಷೇತ್ರಗಳ ಗಣ್ಯರ ಅಭಿಪ್ರಾಯ ಮತದಾನಕ್ಕೆ ಹಾಕುವ ಮೂಲಕ ಒಂದು ಮತದಾನವನ್ನು ಏರ್ಪಡಿಸಿ ಈ ವಿಷಯಗಳನ್ನು ಅವ್ರ ಮುಂದಿಟ್ಟು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು. ಮೂರನೇ ಎರಡರಷ್ಟು ಬಹುಮತ ಯಾವುದರ ಪರವಾಗಿ ಬರುತ್ತೆ ಅದರಂತೆ ಸಮಾಜ ಹೋಗಬೇಕಾಗ್ತದೆ, ಅದನ್ನು ಒಪ್ಕೊಳ್ಬೇಕಾಗುತ್ತೆ ಎಲ್ಲರೂ. ಹಾಗಾಗಿ ಈ ದೃಷ್ಟಿಯಿಂದ ವೀರಶೈವ ಲಿಂಗಾಯತ ಮಹಾಸಭೆ ಈ ವಿಚಾರಕ್ಕೆ ಸಮಾಜದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ಒಂದು ಸೂಕ್ತವಾದಂಥ ನಿರ್ಣಯವನ್ನು ತೆಗೆದುಕೊಂಡು ಈ ಕಾರ್ಯವನ್ನು ಮಾಡಿದರೆ ಒಂದು ಪರಿಹಾರ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ನನ್ನದು. ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಮತ್ತು ನಿಷ್ಪಕ್ಷಪಾತವಾಗಿ ಮಾಡಬೇಕು. ಆದರೆ ನಾನು